Hi friends, welcome to R D S Media Work. Bigg Boss Kannada season ಹನ್ನೆರಡರ ಆರಂಭಕ್ಕೆ ಬಾಕಿ ಉಳಿದಿರೋದು ಇನ್ನು ಕೆಲವೇ ಗಂಟೆಗಳು ಮಾತ್ರ. ಹೀಗಿರುವಾಗಲೇ ಮೂವರು ಸ್ಪರ್ಧಿಗಳ ಹೆಸರನ್ನ ರಿವೀಲ್ ಮಾಡಲಾಗಿದೆ. ಎಸ್, ಕ್ವಾಟ್ಲೆ ಕಿಚನ್ ಫಿನಾಲೆ ನಡೀತಾ ಇದ್ದಂತಹ ಟೈಮಲ್ಲಿ ಇವರ ಹೆಸರನ್ನ ರಿವೀಲ್ ಮಾಡಲಾಗಿದೆ. ಹಾಗಾದರೆ ಅವರೆಲ್ಲ ಯಾರು, ಯಾರ್ಯಾರು ಬರ್ತಾ ಇದ್ದಾರೆ, ಮೂರು ಸ್ಪರ್ಧಿಗಳು ಯಾರ್ಯಾರು ಅಂತ ಹೇಳೋ ಕುತೂಹಲ ನಿಮಗೂ ಇದೆಯಾ? ಹಾಗಾದರೆ ವಿಡಿಯೋನ ಪೂರ್ತಿ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಹಾಗೆ ನೀವಿನ್ನೂ ನಮ್ಮ R D S Media Work ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಸ್, ಬಿಗ್ ಬಾಸ್ ಸ್ಪರ್ಧೆಗೆ ಬರ್ತಾ ಇರೋರ ಹೆಸರನ್ನ ಪ್ರತಿ ಬಾರಿ ಶೋನಲ್ಲೇ ರಿವೀಲ್ ಮಾಡಲಾಗುತ್ತೆ. ಇದು ಅವರ ಸಂಪ್ರದಾಯ ಕೂಡ ಹೌದು. ಸುದೀಪ್ ಅವರು ವೇದಿಕೆ ಮೇಲೆ ಬಂದು ಹೆಸರನ್ನ ರಿವೀಲ್ ಮಾಡೋ ಮೂಲಕ ಅವ್ರನ್ನ welcome ಮಾಡಿ ಮನೆ ಒಳಗಡೆ ಕಳಿಸ್ತಾ ಇದ್ದಾರೆ. ಆದರೆ ಈ ಬಾರಿ ಕ್ವಾಟ್ಲೆ ಕಿಚನ್ನ ಫೈನಲ್ನಲ್ಲೇ ಮೂವರು ಸ್ಪರ್ಧಿಗಳ ಹೆಸರನ್ನ ರಿವೀಲ್ ಮಾಡಲಾಗಿದೆ. ಈ ಮೂಲಕ ಕುತೂಹಲವನ್ನು ಕಡಿಮೆ ಮಾಡುವಂತಹ ಕೆಲಸವನ್ನ ಬಿಗ್ ಬಾಸ್ ಟೀಮ್ನವರು ಮಾಡಿದ್ದಾರೆ. ಉಳಿದ ಹದಿನಾಲ್ಕು ಅಥವಾ ಹದಿನೈದು ಸ್ಪರ್ಧಿಗಳ ಹೆಸರನ್ನ ಸೆಪ್ಟೆಂಬರ್ ಇಪ್ಪತ್ತೆಂಟನೇ ತಾರೀಕು ನಡೀತಾ ಇರುವಂತಹ ಒಂದು ಗ್ರ್ಯಾಂಡ್ ಓಪನಿಂಗ್ ಸೆರೆಮನಿನಲ್ಲಿ ರಿವೀಲ್ ಮಾಡಲಾಗುತ್ತೆ. ಸೊ ಸಂಪೂರ್ಣ ಪಟ್ಟಿಯನ್ನು ನೋಡೋದಕ್ಕೆ ಬಿಗ್ ಬಾಸ್ ಅಭಿಮಾನಿಗಳು ಕೂಡ ಕಾತರದಿಂದ ಕಾಯ್ತಾ ಇದ್ದಾರೆ. ಇನ್ನು ಮೊದಲ ಸ್ಪರ್ಧಿಯಾಗಿ ಕಾಕ್ರೋಚ್ ಸುದಿ ಹೆಸರನ್ನ ತೋರಿಸಲಾಯಿತು. ಕಾಕ್ರೋಚ್ ಸುದಿ ಅವರು ಸಿನಿಮಾಗಳಲ್ಲಿ ವಿಲನ್ ಪಾತ್ರದ ಮೂಲಕ ಗಮನವನ್ನು ಸೆಳೆದವರು. ಆ ಟಗರು ಸಿನಿಮಾದಲ್ಲಿ ಕಾಕ್ರೋಚ್ ಪಾತ್ರವನ್ನು ಮಾಡಿದ್ರು. ಅವತ್ತಿಂದ ಅವರು ಕಾಕ್ರೋಚ್ ಸುದಿ ಅಂತಾನೆ ಫೇಮಸ್ ಆಗಿದ್ರು. ಇನ್ನು ಅವರು ಬಿಗ್ ಬಾಸ್ಗೆ ಬರೋದಿಲ್ಲ ಅಂತಾನೆ ದೊಡ್ಡ ಮನೆಗೆ ಬಂದಿದ್ದಾರೆ ಅನ್ನೋದು ವಿಶೇಷ. ಅವರಿಂದ ಒಂದು ಟಫ್ ಸ್ಪರ್ಧೆಯನ್ನು ಕೂಡ ನಿರೀಕ್ಷಿಸಬಹುದು. ಇನ್ನು ಮಂಜು ಭಾಷಿಣಿಯವರು ಕೂಡ ಬಿಗ್ ಬಾಸ್ಗೆ ಬರ್ತಾ ಇದ್ದಾರೆ. ಇವರು ಸಿಲಿ ಲಲಿ ಧಾರಾವಾಹಿಯಲ್ಲಿ ಲಲಿ ಲಲಿತಾಂಬ ಹೆಸರಿನ ಪಾತ್ರವನ್ನು ಮಾಡಿದ್ರು. ಮತ್ತೆ ಅದಷ್ಟೇ ಅಲ್ಲ, ಅವರು ಸಿನಿಮಾಗಳಲ್ಲೂ ಕೂಡ ನಟನೆಯನ್ನ ಮಾಡಿದ್ದಾರೆ. ಪ್ರಸ್ತುತವಾಗಿ ಜೀ ಕನ್ನಡದಲ್ಲಿ ಪ್ರಸಾರ ಆಗ್ತಿರುವಂತಹ ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯಲ್ಲಿ ಬಂಗಾರಮ್ಮನ ಪಾತ್ರದಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ಲಾಸ್ಟ್ ಟೈಮ್ ಕೂಡ ಇದೇ ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯಿಂದ ಹಂಸ ಅವರು ಬಂದಿದ್ರು ಬಿಗ್ ಬಾಸ್ಗೆ. ಈ ಬಾರಿ ಬಂಗಾರಮ್ಮನ ಪಾತ್ರದಲ್ಲಿ ಕಾಣಿಸ್ಕೊಳ್ತಾ ಇರುವಂತಹ ಮಂಜು ಭಾಷಿಣಿ ಅವರು ಬಿಗ್ ಬಾಸ್ಗೆ ಬರ್ತಾ ಇರೋದು ರಿವೀಲ್ ಆಗಿದೆ. ಇನ್ನು ಇವರ ಜೊತೆಗೆ ಈ ಮತ್ತೊಬ್ಬರ ಹೆಸರು ಕೂಡ ರಿವೀಲ್ ಮಾಡಲಾಯಿತು. ಅವರು ಮೂರನೇ ಸ್ಪರ್ಧಿಯಾಗಿ ಮಲ್ಲಮ್ಮ ಅವರು ಬರ್ತಾ ಇದ್ದಾರೆ. ಇವರು ಉತ್ತರ ಕರ್ನಾಟಕದವರು. ಮಾತಿನ ಮಲ್ಲಿ ಮಲ್ಲಮ್ಮ ಅಂತಾನೆ ಇವರು ಫೇಮಸ್ ಆಗಿರೋರು. ರೀಲ್ಸ್ ಮಾಡಿ ಕೂಡ ಮಲ್ಲಮ್ಮ ಫೇಮಸ್ ಆಗಿದ್ದಾರೆ. ಇವ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಸೆಪ್ಟೆಂಬರ್ ಇಪ್ಪತ್ತೆಂಟನೇ ತಾರೀಕು ರಿವೀಲ್ ಆಗಲಿದೆ. ಸೊ ಅವರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಳ್ಳೋದಕ್ಕೂ ಕೂಡ ಫ್ಯಾನ್ಸ್ ಕಾಯ್ತಾ ಇದ್ದಾರೆ. ಯಾಕಂದರೆ ಹಳ್ಳಿ ಪ್ರತಿಭೆಯೊಂದು ಬರ್ತಾ ಇರೋದು ಎಲ್ಲರಿಗೂ ಕೂಡ ಒಂಥರ ಕುತೂಹಲ, ಜೊತೆಗೆ ಯಾಕೆ ಅನ್ನೋ ಒಂದು ಪ್ರಿಕಾಷನ್ ಕೂಡ ಬರುತ್ತೆ. ಸೊ ಏನು ವಿಚಾರ ಅನ್ನೋದು ಈ ಗ್ರ್ಯಾಂಡ್ ಓಪನಿಂಗ್ನಲ್ಲೇ ಗೊತ್ತಾಗುತ್ತೆ. So Bigg Boss Kannada season ಹನ್ನೆರಡರ ಗ್ರ್ಯಾಂಡ್ ಓಪನಿಂಗ್ ಸೆಪ್ಟೆಂಬರ್ ಇಪ್ಪತ್ತೆಂಟನೇ ತಾರೀಕು ನಡೀತಾ ಇದೆ. ಜಿಯೋ ಹಾಟ್ಸ್ಟಾರ್ ಮತ್ತು ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಲೈವ್ ಆಗಿ ನೋಡಲು ಕೂಡ ಈ ಬಾರಿ ಅವಕಾಶ ಕೂಡ ಕೊಟ್ಟಿದ್ದಾರೆ. ಸೊ ಡೈಲಿ ದಿನನಿತ್ಯ ಇದು ರಾತ್ರಿ ಒಂಬತ್ತು ಮೂವತ್ತಕ್ಕೆ ಕಲರ್ಸ್ ಕನ್ನಡದಲ್ಲಿ ಪ್ರಸಾರ ಆಗ್ತಾ ಇದೆ. ಸೊ ಇನ್ನುಳಿದ ಯಾರ್ಯಾವ ಸ್ಪರ್ಧಿಗಳು ಬಿಗ್ ಬಾಸ್ ಮನೆಗೆ ಎಂಟ್ರಿಯನ್ನು ಕೊಡ್ತಾರೆ ಅಂತ ನಾವು ನಿಮಗೆ ಹೇಳ್ತೀವಿ. ಸೊ ಮಿಸ್ ಮಾಡದೆ ವೀಡಿಯೋಗಳನ್ನ ನೋಡ್ತಾ ಇರಿ. ಹೆಚ್ಚಿನ ಮಾಹಿತಿಗಾಗಿ ಬೆಲ್ ಐಕಾನ್ನ ಕೂಡ ಒತ್ತಿ, ನಿಮಗೆ ಹೆಚ್ಚಿನ ವೀಡಿಯೋಗಳ ಅಪ್ಡೇಟ್ಸ್ ಸಿಗ್ತಾನೆ ಇರುತ್ತೆ.